ಓಕೆ, ನಾನು ಇನ್ನೂ ನಿಮಗೆ ರಿವೀಲೇ ಮಾಡಿಲ್ಲ ಅಲ್ವಾ ನಾನು ಎಲ್ಲಿ ಬಂದಿದ್ದೀನಿ ಅಂತ. ತೋರಿಸ್ತೀನಿ. India, me and my window seat are ready to go. Hello ladies and gentlemen, we have finally reached, landed safely. Also I just realised guys, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮ್ಗಿನ್ನ ಹೇಳೇ ಇಲ್ಲ. ಸೊ ಒಂದು ಕಾಫಿ ಮತ್ತು ಒಂದು ಮೈಸೂರು ಮಸಾಲೆ ದೋಸೆಗೆ ಆರುನೂರು ರೂಪಾಯಿ ಪೇ ಮಾಡಿದ್ದೀನಿ ನಾನು. Hello guys, good in the morning and welcome back to my YouTube channel on a Tuesday. ಇವಾಗ ನಾನು ಹೊರಟಿದ್ದೀನಿ ಆ್ಯಂಡ್ ಫಾರ್ the first time ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ, because ನಮ್ಮ ಮನೆ ಹತ್ರದಿಂದ ತುಂಬ ಜಾಸ್ತಿ ಕ್ಯಾಬು, ತುಂಬ ಹತ್ರನೇ ಆಗಿದ್ರು ತುಂಬ ಜಾಸ್ತಿ. ಅದಕ್ಕೆ ನಾನು ಅಂದ್ಕೊಂಡೆ ನಿಮ್ಮಿ ಕೈಲಿ ಹೆಬ್ಬಾಳವರೆಗೂ ಡ್ರಾಪ್ ತೊಗೊಂಡು ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ, because it is eco friendly. Cash ಐತೆ, ಹಾಂ, ಅದನ್ನೇ ನೆನೆಸ್ಕೊಳ್ತಾ ಇದ್ದೆ. ಯಾ, ಬನ್ನಿ ಹೋಗೋಣ. ಬಾಯ್ ಮಮ್ಮ. ಅಯ್ಯೋ, ಬಾಯ್ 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 ಗೊಂಬೆ, ಗೊಂಬೆ ಮಾ, ಬಾಯ್ ಗೊಂಬೆ ಮಾ, ಬಾಯ್ ಬಾಯ್, ಕೊಪ್ಪ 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 ಕೊಪ್ಪ, bye. We have just reached here guys. ಯಾವ್ದಿದು ಜಾಗ, ಏನು area?
C B I.
C B I bus ಸ್ಟಾಪಲ್ಲಿ ನಿಂತಿದ್ದೀವಿ. ಹೋಪ್ಫುಲ್ಲಿ ಯಾವುದಾದ್ರೂ ಏರ್ಪೋರ್ಟ್ ಬಸ್ ಬರುತ್ತೆ ಅಂತ. ಸೊ ಇಲ್ಲಿಂದ ಹತ್ಕೊಂಡು ಹೋಗೋದೆ. ಅಲ್ಲಿ ನಿಲ್ಲಿಸ್ತಾನ? ಬಂತು ಬಂತು.
ಮಾಲ್ ಆಫ್ ಏಷಿಯಾ ಬರೀ ಲೋಗೋ ಕಾಣ್ತಾ ಇತ್ತು ಇಷ್ಟು ಸಲ ಏರ್ಪೋರ್ಟ್ಗೆ ಹೋಗುವಾಗಲೂ. ಇವತ್ತು ಎಷ್ಟು ಕ್ಲಿಯರಾಗಿ ಕಾಣ್ತಾ ಇದೆ ನೋಡಿ. And finally we have reached the Kempegowda International Airport Terminal one.
Terminal ಒನ್ಗೆ ನಾವು ಬಂದು ಇಲ್ಲಿ ರೀಚ್ ಆಗಿದ್ದೀವಿ. ಬಟ್ ಇವ್ರದ್ದೇ ಫ್ರೀ ಬಸ್ ಇದೆಯಂತೆ, which will take us to terminal two. So ಅಲ್ಲಿಗೆ ಹೋಗೋಣ ಇವಾಗ. ಟೈಮ್ ಇವಾಗ ಆಗ್ತಾಯಿದೆ, ಟೈಮ್ ಇವಾಗ ಸೆವೆನ್ ಥರ್ಟಿ. ನನ್ನ ಹಿಂದೆ ನೀವು ನೋಡ್ತಾ ಇರ್ತೀರಾ, ಬಸ್ ಅಲ್ಲೇ ನಿಲ್ಲಿಸ್ತು. ಇವಾಗ ನಾವು ಹೋಗ್ತಾ ಇದೀವಿ ಟಿ ಟೂಗೆ. ಫಸ್ಟ್ ಟೈಮ್ ಬಸ್ಸಲ್ಲಿ ಬರ್ತಾ ಇರೋದ್ರಿಂದ ಒಂದು ಸ್ವಲ್ಪ ಎಲ್ಲಿದೆ ಏನು ಅಂತ ಕನ್ಫ್ಯೂಸ್ ಆಗುತ್ತೆ, ಬಟ್ ತುಂಬ ಈಸಿ ವೇನೇ ಇದೆ. I like it, it is not too hectic. And here we are, terminal two. ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ, ಮೈ ಗಾಡ್. ಅರೈವಲ್ಗೆ ಬಂದಿದ್ದೀನಿ. I am just hoping ಎಲ್ಲಿದೆ ಡಿಪಾರ್ಚರ್ ಅಂತ. ಹಾಂ, ಇಲ್ಲಿದೆ, ಇಲ್ಲಿದೆ. Okay, let's go. ಒಳಗಡೆ ಹೋಗಿ ವೆಬ್ ಚೆಕ್ ಇನ್ ಎಲ್ಲ ಆದಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ ಗೈಸ್. ಇಲ್ಲಿ ಕೋತಾಸಲ್ಲಿ ಎಷ್ಟೊಂದು ಜನ ಇದ್ದಾರೆ, but I am really like ಏನು ತಿನ್ಬೇಕು ಕುಡಿಬೇಕು ಅನ್ಸಲ್ಲ ಚೆಕ್ ಇನ್ ಆಗೋ ತನಕ. ಸೊ ಅದಾದಮೇಲೆ ಮಿಕ್ಕಿದ ಕೆಲಸ. Let's go, let's go. One escalator to another escalator. Finally I hope so ಇಲ್ಲಿಂದ ನಾವು ಟರ್ಮಿನಲ್ ಟೂ ಹೋಗ್ತೀವಿ ಅಂತ. I am excited. ಇವಾಗ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ ಗೈಸ್. ನರ್ವಸ್ನೆಸ್ ಒಂದು ಟೆನ್ ಪರ್ಸೆಂಟ್ ಇದೆ, but two hundred percent excitement ಇದೆ. And this is our beautiful terminal two. ನೋಡಿ ಏನು ಸಖತ್ತಾಗಿದೆ ಅಲ್ವಾ? I love it. Every time ಇಲ್ಲಿ ಬಂದಾಗ್ಲೂ Some other feeling, ಏನೋ ಒಂಥರ ಬೇರೆ ಬೇರೆ ಕಡೆನೇ ಇದ್ದೀವಿ ಅಂತ ಅನಿಸುತ್ತೆ. It is very very beautiful. Let's go first airport ಒಳಗಡೆ ಎಂಟರ್ ಆಗೋಣ ಇವಾಗ. ಓಕೆ ಗೈಸ್, ಚೆಕ್ ಇನ್ ಎಲ್ಲ ಆಯಿತು, ಅಂದರೆ ಎಂಟ್ರಿ ಲೆವೆಲ್ ಚೆಕ್ ಇನ್ ಆಯಿತು. ಇವಾಗ entering the international airport. Oh my God, I love it. ನಾನು ಹೋಗಿದ ತಕ್ಷಣ ಏನು ಮಾಡ್ತೀನೋ ಇಲ್ವೋ ಗೈಸ್, ಫಸ್ಟು ನಾನು ಆಧಾರ್ ಕಾರ್ಡಲ್ಲಿ ಫೋಟೋ ಚೇಂಜ್ ಮಾಡಿಸ್ಬೇಕು. ಅವ್ರ ಆಧಾರ್ ಕಾರ್ಡ್ ನೋಡಿ ಬೇರೆ ಯಾವುದಾದ್ರೂ I D ಇದೆಯಾ ಅಂದರು. ಸದ್ಯಕ್ಕೆ ನನ್ನ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇತ್ತು, ಸೊ ಡ್ರೈವಿಂಗ್ ಲೈಸೆನ್ಸೇ ಕೊಟ್ಟೆ. ಫಸ್ಟು ಈ ಕೆಲಸ ಮಾಡಬೇಕು. ಅದಕ್ಕೆ ಮುಂಚೆ ನಾನು ಇಲ್ಲೊಂದು ಸೆಲ್ಫಿ ತೆಗ್ದು ಇನ್ಸ್ಟಾಗ್ರಾಮಲ್ಲಿ ಹಾಕ್ಬೇಕು. ಅಲ್ಲಿ ಸುಮ್ಮನೆ ನಾನು ಗಾಡಿ ಛೀ ಅಂದರೆ ಏನೋ ಕಿಟ್ನ ನಿಲ್ಲಿಸ್ಬಿಟ್ಟು ನಾನೇ ಸೆಲ್ಫ್ ಪೋರ್ಟ್ರೇಟ್ ಒಂದಷ್ಟು ಪಿಕ್ಚರ್ಸ್ ತೊಗೊಂಡ. ಓ ಮೈ ಗಾಡ್, ಎಷ್ಟು ಚೆನ್ನಾಗಿ ಬಂತು ಗೊತ್ತಾ? ಈ ಥರ ಲೈಟಿಂಗ್ ನಮ್ಮ ಮನೆಗಳಲ್ಲಿ ಇದ್ಬಿಟ್ರೆ ಎಲ್ಲ ವೀಡಿಯೋಸ್ ಎಷ್ಟು ಚೆನ್ನಾಗಿ ಬರುತ್ತೆ ಹೇಳಿ ಅಲ್ವಾ? Okay guys, we are finally in. ನನ್ನ ಒಂದು ಲಗೇಜು ಹೋಯಿತು ಏನು ಚೆಕ್ಕಿನಲ್ಲಿ. ಆ್ಯಂಡ್ this is cabin. ಇವಾಗ ಅದನ್ನು ಚೆಕ್ ಮಾಡಿಸೋದ್ರಲ್ಲೇ ನನ್ನ ಪ್ರಾಣ ಹೋಗುತ್ತೆ. <laughs> ಎಲ್ಲ ಓಪನ್ ಮಾಡಿ ಮತ್ತೆ ಮತ್ತೆ ಫಿಲ್ ಮಾಡಿ. Okay, let's get through this. ಅದಾದಮೇಲೆ ಮುಂದುವರ್ಸೋಣ ಪ್ರಯಾಣನ. ಗೈಸ್, ನಾನು ಇವಾಗ ತಾನೇ ಚೆಕ್ಕಿನೆಲ್ಲ ಮಾಡಿ ಮುಗಿಸ್ಕೊಂಡು ಬ್ಯಾಗೆಲ್ಲ ಸ್ಕ್ಯಾನ್ ಮಾಡಿಕೊಂಡು ಬಂದೆ. ಅದು ಆ ಆ ಟ್ರೈನಿಂದ ಆಚೆ ಬರೋವರೆಗೂ ಆ್ಯಂಗ್ಸೈಟಿ ಇರುತ್ತಲ್ಲ, ಅಯ್ಯಯ್ಯೋ ಏನಾದ್ರು ಸಿಕ್ಕಾಕೊಂಡ್ಬಿಡುತ್ತಾ, ಏನೂ ತೊಗೊಂಡು ಬಂದಿರಲ್ಲ, but still you will never know. ಅದಕ್ಕೆ ನನಗೆ ಅದು ಸಿಕ್ಕಾಪಟ್ಟೆ ಭಯ ಆಗ್ತಿರುತ್ತೆ. ಥ್ಯಾಂಕ್ಫುಲಿ ಎಲ್ಲ ಆಯಿತು. ಆ್ಯಂಡ್ ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ because ಅವಾಗಲಿಂದ ಓಡಾಡಿ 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 ನಂಗೆ ಫುಲ್ ಸುಸ್ತಾಗ್ಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಕೂತಿದ್ದೀನಿ. ಬ್ರೇಕ್ಫಾಸ್ಟ್ ಮಾಡಬೇಕು. ಎರಡು ಆಪ್ಷನ್ ಇದೆ, ಮಯ್ಯಾಸ್ ಇದೆ, ಗಲ್ಲಿ ಗಲ್ಲಿ ಕಿಚನ್ ಇದೆ. I'm just thinking ಎಲ್ಲೋಗ್ಲಿ, ಅಲ್ಲೋಗ್ಲಾ, ಇಲ್ಲೋಗ್ಲಾ, ಇಲ್ಲೋಗ್ಲಾ, ಅಲ್ಲೋಗ್ಲಾ ಅಂತ. ಸೊ ಸ್ವಲ್ಪ ಹೊತ್ತು ಕುತ್ಕೊಂಡು ಸುಧಾರಿಸ್ಕೊಂಡು ಅದಾದಮೇಲೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಮೇಲೆ ನನ್ನ ಡಿಪಾರ್ಚರ್ ಗೇಟ್ಗೆ ಹೋಗ್ತೀನಿ. ಟೈಮ್ ಇವಾಗ ಬರೀ ಎಂಟೂವರೆ ಆಗಿದೆ. Thank god. Early ಬರೋದು is so much better than last ಲಾಸ್ಟಲ್ಲಿ ಓಡ್ಕೊಂಡು ಬರೋದು. ಸೊ ನನಗಿನ್ನ ನೈನ್ ಥರ್ಟಿವರೆಗೂ ಟೈಮ್ ಇದೆ. ಟೆನ್ ಓ ಕ್ಲಾಕ್ ಬೋರ್ಡಿಂಗ್ ಸ್ಟಾರ್ಟ್ ಆಗೋದು. ಸೊ ನಿಧಾನಕ್ಕೆ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಚೆನ್ನಾಗಿರೋ ಒಂದು ಕಾಫಿ ಕುಡಿದ್ಬಿಟ್ಟು I leave from here. Guys, literally ಒಂದು ಕಾಫಿ ಮತ್ತು ಒಂದು ಒಂದು ಕಾಫಿ ಮತ್ತು ಒಂದು ಮೈಸೂರು ಮಸಾಲೆ ದೋಸೆಗೆ ಆರುನೂರು ರೂಪಾಯಿ ಪೇ ಮಾಡಿದ್ದೀನಿ ನಾನು. ನಾನು ಬಂದಿರೋದು ನೋಡಿ ಗಲ್ಲಿ ಕಿಚನ್ ಅಂತೆ, ಫಾರ್ the first time ಬಂದಿರೋದು. It sounded pretty much like ನಮ್ಮ ಶೈನ್ ಶೆಟ್ಟಿ ಅವ್ರ ಕಿಚನ್, ಬಟ್ ಅಲ್ಲ ಅನಿಸುತ್ತೆ, ಬೇರೆ ಯಾರ್ದೋ ಇದು. But six hundred rupees. But ಬೇರೆ ವಿಧಿ ಇಲ್ಲ, ಯಾಕಂದರೆ ಫ್ಲೈಟಲ್ಲಿ ನಾನು ಊಟ ಬುಕ್ ಮಾಡಿಲ್ಲ, ಅದು ಟ್ವೆಲ್ ಅವರ್ಸ್ ಮುಂಚೆ ಬುಕ್ ಮಾಡಬೇಕಾಗಿತ್ತು. ಅದರ್ then that ಫ್ಲೈಟಲ್ಲಿ ಎಲ್ಲನೂ expensive. I had no other options. ಹನ್ನೆರಡೂವರೆ ನಾನು ಲ್ಯಾಂಡ್ ಆಗೋದು, ಹನ್ನೆರಡೂವರೆ ಒಂದು ಗಂಟೆ. ಅಲ್ಲಿ ತನಕ ಹೊಟ್ಟೆ ಹಸ್ಕೊಂಡಂತೂ ಇರೋಕ್ಕಾಗಲ್ಲ. ಪಕ್ಕದಲ್ಲಿ ಮಯ್ಯಾಸ್ ಇದೆ, ಅದು ಇದಕ್ಕಿಂತ ಕಾಸ್ಟ್ಲಿ. ಏನೂ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಬೆಳಗ್ಗೆನೇ ಚೆನ್ನಾಗೆ ಬ್ಲೇಡ್ ಹಾಕ್ಸ್ಕೊಂಡಿದ್ದೀನಿ. ಬಿಲ್ ಇಲ್ಲೇ ಇದೆ, ಇದು ತೋರಿಸ್ತೀನಿ. ದೋಸೆ, ಫಿಲ್ಟರ್ ಕಾಫಿ. ಬ್ಯಾಕ್ಗ್ರೌಂಡಲ್ಲಿ ಬರೀ ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ ಅಂತ ಬರ್ದಿದೆ ಅಂತ ಬರ್ತಾ ಇದೆ. ಅಟ್ಲೀಸ್ಟ್ ನೀರು ಇಸ್ಕೊಂಡು ಕುಡಿಯೋಣ, ನಂಗೆ ಬಾಯಾರಿಕೆ ಆಗ್ತಾಯಿದೆ. ಈ ಒಂದು ವಾಟರ್ ಬಾಟಲ್ಗೆ ಎಪ್ಪತ್ತು ರೂಪಾಯಿ ಪೇ ಮಾಡಿದ್ದೀನಿ. ಸರಿ, ಒಂದು ಗ್ಲಾಸಲ್ಲಿ ನೀರು ಕೊಟ್ಟರು ಅಂದರೆ ಅದನ್ನು ಕೊಡಲ್ಲ ಅಂತಂದರು. ಏನೂ ಮಾಡೋಕ್ಕಾಗಲ್ಲ, ಇದರಲ್ಲೇ ಕುಡಿಬೇಕು ಇವಾಗ.
ಬದುಕಿದೆಯಾ ಬಡ ಜೀವ. ಲಾಸ್ಟ್ ಟೈಮೇ ಲಾಸ್ಟ್ ಟೈಮೇ ನಾನು ನೀರಿಗೋಸ್ಕರ ಅಲ್ಲಿ ಅಷ್ಟು ದುಡ್ಡು ಕೊಟ್ಟು ದುಂಗಿ ಕುಡಿಬೇಕಾ ಅಂದ್ಕೊಂಡು ತಗೊಳ್ದೆ. ಫ್ಲೈಟ್ಗೆ ಹೋಗೋ ತನಕ ಕಾಯ್ದು ಫ್ಲೈಟಲ್ಲಿ ನೀರು ಕುಡ್ದೆ. ಬಟ್ ಇವತ್ತಾಗಲ್ಲ ನನ್ನ ಕೈಲಿ. ಪ್ರತಿ ಸಲನೂ ಹಿಂಗಾಗುವಾಗ ಏನು ಮಾಡಬೇಕು? ಬುದ್ಧಿವಂತರಾಗಿ ಮನೆಯಿಂದ ನೀರು ತೊಗೊಂಡು ಬರಬೇಕು. ಬಟ್ ನಾವು ತರ್ತೀವ? ಇಲ್ಲ. ನಮ್ಮ ಜನ್ಮದಲ್ಲಿ ನಾವು ಬುದ್ಧಿ ಕಲಿಯಲ್ಲ. ಎನಿವೇಸ್, ಅಲ್ಲಿ ಚೆಕ್ ಇನ್ ಮಾಡಬೇಕಾದ್ರೆ ಜಾಕೆಟ್ ಬಿಚ್ಚಕ್ಕೆ ಹೇಳಿದ್ರು. I was also feeling ಸ್ವಲ್ಪ ಸೆಕೆ ಸೆಕೆ ಅನ್ನಿಸ್ತಾಯಿತ್ತು. ಮನೆಯಿಂದ ಹೊರಡುವಾಗ ಚಳಿ ಇತ್ತು, ಬಟ್ ಇಲ್ಲಿ ಸೆಕೆ ಸೆಕೆ ಆಗ್ತಾಯಿತ್ತು ಅಂತ ತೆಗೆದೆ. ಫೀಲ್ ರಿಲೀಫ್. ನಾವು ಜಾಕೆಟ್ ಮಡಚಿ ಬ್ಯಾಗಲ್ಲಿ ಇಟ್ಬಿಟ್ಟು ಅಷ್ಟು ತಿನ್ನಬೇಕು. ತಿಂದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ. ನೋಡಿ ಗೈಸ್, ನಾವು ಆರ್ಡರ್ ಮಾಡಿದ ಮಸಾಲೆ ದೋಸೆ ಬಂದಿದೆ. ಸ್ವಲ್ಪ ರೋಸ್ಟು ಆಗಿಲ್ಲ, ಪ್ಲೇನ್ ಕಲರ್ ಇದೆ, ಬಟ್ ಓಕೆ. ಇದು ನಾನು ಹ್ಯಾಂಡ್ ವಾಶ್ ಮಾಡೋಕ್ಕೆ ಜಾಗ ಇಲ್ವಂತೆ, ಸೊ ಹೋಪ್ಫುಲಿ ನಾನು ಕಾಣ್ತಾ ಇರ್ತೀನಿ. ಸೊ ವೆಟ್ ಟಿಶ್ಯೂ ಕೊಟ್ಟಿದ್ದಾರೆ, ಕೈ ಒರೆಸ್ಕೊಳ್ಳೋಕೆ ಜಾಗ ಸಿ ಜಾಗ ಇಲ್ಲ ಅಂದಿದ್ದಕ್ಕೆ. Because ಬಸ್ಸಲ್ಲೆಲ್ಲ ಓಡಾಡ್ಕೊಂಬಂದಿದ್ದೀನಲ್ಲ. ಅಯ್ಯೋ, ಸೆಂಟೆಡ್ ಇದು. ಸುಮ್ಮನೆ ತಿನ್ಬೇಕಾಗಿತ್ತು ಅದಾಗೆ, ಜಂಪ್ಸಾರು ಸೇರ್ಕೊಳ್ಳಿ ಅಂತ. ಓಕೆ, ಸದ್ಯಕ್ಕೆ ಮಸಾಲೆ ದೋಸೆ ತಿನ್ನೋಣ because I am very hungry. ಪಲ್ಯನೇ ಸಿಕ್ಕಿಲ್ಲ. ಹ್ಞೂ, not bad, ಚೆನ್ನಾಗಿದೆ. ಮೇಲ್ಗಡೆ ಲೇಯರ್ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟ್ ಆ್ಯಂಡ್ ಸ್ಪಾಂಜಿ ಆಗಿದೆ. ಚಟ್ನಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದಾರೆ, ಬಟ್ ಟೇಸ್ಟ್ ಓಕೆ. ಅಯ್ಯೋ, ಬೇರೆ ಚಟ್ನಿ ಟ್ರೈ ಮಾಡೋಣ. ಇದೇನೋ ಕೆಂಪು ಚಟ್ನಿ ಈ ಥರ ಇದೆ. ಹ್ಞೂ ಹ್ಞೂ ಚೆನ್ನಾಗಿಲ್ಲ. ಸಾಂಬಾರು ಅಷ್ಟಕ್ಕಷ್ಟೇ. ಓಕೆ, ತೆಂಗಿನಕಾಯಿ ಚಟ್ನಿನೇ ಗಟ್ಟಿ, ಅದ್ರ ಜೊತೆನೇ ತಿನ್ನೋಣ ಇವಾಗ. Okay guys, not gonna lie, ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಕಾಫಿನೂ ಚೆನ್ನಾಗಿತ್ತು. It was not very bad, but not too good also, ಮನೆ ಥರ, ಬಟ್ ಚೆನ್ನಾಗಿತ್ತು. ಇವಾಗ ಹೊರಟಿದ್ದೀನಿ ಗೇಟ್ ಕಡೆಗೆ, ಹೋಗಿ ಕುತ್ಕೊಳ್ಳೋಣ ಅಂತ. ನನ್ನ ಬೋರ್ಡಿಂಗ್ ಪಾಸಲ್ಲಿ ಟ್ವೆಂಟಿ ಟೂ ಇದೆ ಗೇಟ್ ನಂಬರು. ಅಲ್ಲಿ ಡಿಸ್ಪ್ಲೇನಲ್ಲಿ ನೋಡಿದ್ರೆ ಟ್ವೆಂಟಿ ಒನ್ ಇದೆ. ಸೊ ಹೋಗಿ ನೋಡಿಬಿಟ್ಟು ಕುತ್ಕೊಳ್ಳೋಣ ಗೇಟ್ ಹತ್ರ. ಇನ್ನು ನಮ್ಮ ಹತ್ರ there's one more hour to kill. ಏ ನೈನ್ ಫಿಫ್ಟೀನ್ ಇವಾಗ. ಸೊ ಟೆನ್ ಓ ಕ್ಲಾಕಿಗೆ ನಮ್ಮ ಡಿಪಾರ್ಚರ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ಟೈಮ್ ಪಾಸ್ ಮಾಡೋಣ. ಸೊ ಲುಕ್, ಇದೇ ನಾನು ಕರೆಂಟ್ಲಿ ಓದ್ತಾ ಇರೋದು. ಆ್ಯಂಡ್ ನಾನು ಬುಕ್ ಮಾರ್ಕು ಸ್ನೇಹ ಕೊಟ್ಟಿದ್ದು ತೊಗೊಂಡು ಬಂದಿದ್ದೀನಿ. Also I just realised guys, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮ್ಗಿನ್ನ ಹೇಳೇ ಇಲ್ಲ. ನಾನು ಹೇಳೋದು ಇಲ್ಲ. ಯಾವಾಗ ಗೊತ್ತಾಗುತ್ತೆ ನಿಮಗೆ? ಹಾಂ, ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ಎನಿವೇಸ್, ಆ್ಯಂಡ್ ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಾ ಜನ, ಸದ್ಯಕ್ಕೆ ಇಷ್ಟು ಜನ ಇದ್ದಾರೆ. ನೈನ್ ಫಾರ್ಟಿ ಫೈವ್ ಆಗಿದೆ. ಇನ್ನು ಫಿಫ್ಟೀನ್ ಮಿನಿಟ್ಸಲ್ಲಿ ಬೋರ್ಡಿಂಗ್ ಇದೆ. ನಾನು ಒಂಚೂರು ಆಫೀಸ್ ಕೆಲಸ ಮುಗಿಸ್ಬೇಕು, ಅದನ್ನು ಮುಗಿಸ್ಬಿಡ್ತೀನಿ. ಅಷ್ಟರಲ್ಲಿ ಮುಗಿಸ್ಬಿಟ್ಟು ಆಮೇಲೆ ಫ್ಲೈಟ್ ಬೋರ್ಡ್ ಮಾಡಿದ್ರೆ I think ಹನ್ನೆರಡೂವರೆ ಅಥವಾ ಒಂದು ಕಾಲಿಗೆ ರೀಚ್ ಆಗ್ತೀನಿ. ರೀಚ್ ಆದಮೇಲೆ ನೋಡೋಣ. I just hope weather ಚೆನ್ನಾಗಿರುತ್ತೆ ಅಂತ, ಜಾಸ್ತಿ ಬಿಸಿಲಿರಲ್ಲ ಅಂತ. But yeah, I am very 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 excited.
Number D twenty-one.
ಹತ್ತು ಇಪ್ಪತ್ತಾಯ್ತು ಇವಾಗ board ಮಾಡ್ತಾವ್ರೆ.
We will be boarding zone wise. Your zone number can be found on your boarding pass. Please remain seated till your zone is announced. Keep your boarding pass and I D proof ready for verification. All
And ಇವಾಗ ನಾವು ಫ್ಲೈಟ್ ಕಡೆಗೆ ಹೊರಟಿದ್ದೀವಿ ಬಸ್ನಲ್ಲಿ. ಆ್ಯಂಡ್ ಯಾರು ಎಷ್ಟೊಂದು ಜನ ಕನ್ನಡದವ್ರು ಇದ್ದರು ಫ್ಲೈಟ್ನಲ್ಲಿ. ಅಲ್ಲಿ ಅದರಲ್ಲಿ ಒಂದು ಗಂಡ ಹೆಂಡತಿ ಆ್ಯಂಡ್ ಅವ್ರ ಫ್ಯಾಮಿಲಿ ಎಲ್ಲರೂ ಇದ್ದರು. ಅವ್ರ ವೈಫು ಹೇಳ್ತಾ ಇದ್ದಾರೆ ಅವ್ರ ಗಂಡನಿಗೆ that I've seen her somewhere, I've seen her somewhere. ಅವ್ರು ಅನ್ಕೊಳ್ತಾ ಇದ್ದಾರೆ ನನಗೆ ಕನ್ನಡ ಬರಲ್ಲ ಅಂತ. ಸೊ ಹಂಗೆ ಹೇಳ್ತಾ ಇದ್ರು. I was just like, ಹೇಳ್ಬಿಡ್ಲಾ ನಾನು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ನಲ್ಲಿ ಯೂಟ್ಯೂಬಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ಬಿಡ್ಲಾ ಅನ್ಕೊಳ್ತಾ ಇದ್ದೆ. ಬಟ್ ನಾನು ವಾಸ್ ಲೈಕ್ ಹೋಗ್ಲಿ ಬಿಡು ಪರವಾಗಿಲ್ಲ ಅಂತ ಅನ್ಕೊಂಡು ಸುಮ್ಮನಾಗ್ಬಿಟ್ಟೆ.
ಜಯ ಆಂಜನೇಯ, ಜಯ ಆಂಜನೇಯ.
Dear guests of the aircraft listening, we will request all passengers to remain seated and fasten your seatbelts.
It's my first time it's my first time in Air Express guys.
All your electronic devices, especially your mobile phones, must be switched off.
I hope ಚೆನ್ನಾಗಿರುತ್ತೆ.
Smoking is strictly prohibited.
Okay guys, see you on the other side. Actually ತುಂಬಾ ಕಮ್ಮಿ ಜನ ಇದ್ದಾರೆ ಫ್ಲೈಟಲ್ಲಿ ನೋಡಿ. ಆ್ಯಂಡ್ ನನ್ನ ಪಕ್ಕ ನನ್ನ ಪಕ್ಕ ಇಬ್ಬರು ಕೂತಿದ್ರು. ಇಷ್ಟು ಖಾಲಿ ಇದೆಯಲ್ಲ, ಸೊ ಅವರು ವಿಂಡೋ ಸೀಟ್ ಹುಡ್ಕೊಂಡು ಹೋದ್ರು ಕೂತ್ಕೊಳ್ಳೋಕ್ಕೆ. ಆ್ಯಂಡ್ ನನಗೆ ಆಲ್ರೆಡಿ ವಿಂಡೋ ಸೀಟ್ ಸಿಕ್ತು. ನಾನು ವೆಬ್ ಚೆಕ್ ಇನ್ ಮಾಡೋಕ್ಕೆ ನೋಡಬೇಕಾದ್ರೆ ಎಲ್ಲ ವಿಂಡೋ ಸೀಟ್ ಪೇಯ್ಡ್ ಸೀಟ್ ಇತ್ತು. ಸೊ ನಾನು ಯಾಕೆ ಪೇಯ್ಡ್ ತೊಗೊಳೋದು, ಲಾಸ್ಟ್ ಮೂಮೆಂಟ್ವರೆಗೂ ವೆಯ್ಟ್ ಮಾಡೋಣ ಅಂತ ನಿನ್ನೆ ಈವ್ನಿಂಗ್ ನಾನು ವೆಬ್ ಚೆಕ್ ಇನ್ ಮಾಡಿದೆ. ವಿತೌಟ್ ಸೆಲೆಕ್ಟಿಂಗ್ ಸೀಟ್ ನಾನು ವೆಬ್ ಚೆಕ್ ಇನ್ ಮಾಡಿದೆ. ಇಲ್ಲಿ ಬಂದು ಕೇಳೋಣ, ಸೀಟ್ ಇದ್ದರೆ ಅವಾಗ ಬುಕ್ ಮಾಡ್ಸೋಣ ಅಂತ ಇವ್ರ ಕೈಲೇನೆ, ಏನು ಫ್ಲೈಟ್ ಅಟೆಂಡೆಂಟ್ ಕೈಲಿ. ಬಟ್ then ನಾನು ಆಟೋಮೆಟಿಕ್ ವೆಬ್ ಚೆಕ್ ಇನ್ ಮಾಡಿದ್ದಕ್ಕೆ ಅದು ಆಲ್ರೆಡಿ ನಂಗೆ ವಿಂಡೋ ಸೀಟೇ ಕೊಟ್ಬಿಡ್ತಾ. So happy, thank you so much ಅಂದ್ಕೊಂಡು India me and my window seat are ready to go.
And ನಾವಿನ್ನೇನು flight take off ಆಗಬೇಕಾದ್ರೆ ಅಲ್ಲಿ ನೋಡಿದ್ರೆ ಎಷ್ಟೊಂದು ಫ್ಲೈಟು ಪಕ್ಕ ಪಕ್ಕದಲ್ಲೇ ಇದೆ ನೋಡಿ. ಅಲ್ಲೊಂದು ಏನು ವಿಸ್ತಾರ ಇದೆ, ಇಂಡಿಗೋ ಇದೆ, ಇಂಡಿಗೋ ಎರಡು ಫ್ಲೈಟ್ ಇದೆ. I don't know guys, if you would asked me fifteen years sixteen years ಬಿಂದುನ ಕೇಳಿದಿದ್ರೆ ನನ್ನ ನನ್ನ ಕನಸಲ್ಲೂ ನಾನು ಅಂದ್ಕೊಂಡಿರಲಿಲ್ಲ ಯಾವತ್ತಾದ್ರು ನಾನು ಫ್ಲೈಟಲ್ಲಿ ಹೋಗ್ತೀನಿ ಅಂತ. And this is my what fifth or sixth flight ಇರುತ್ತೆ. I am so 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 grateful ಎಲ್ಲದಕ್ಕೂ. ಫಸ್ಟ್ ಆಫ್ ಆಲ್ ನನಗೇನೆ, because over the years ನಾನು ಎಷ್ಟು ಕಾನ್ಫಿಡೆನ್ಸ್ ಗೇನ್ ಮಾಡಿದ್ದೀನಿ ಅಂತಂದರೆ, ಸೋಲೋ ಟ್ರಿಪ್ಗೆ ನಾನು ಫಸ್ಟ್ ಫಸ್ಟ್ ಸೋಲೋ ಟ್ರಿಪ್ಗೆ ಹೋಗಿದ್ದು ಮುಂಬೈಗೆ. ಅಲ್ಲಿ ಸಿಕ್ಕಂಥ ಕಾನ್ಫಿಡೆನ್ಸ್ ನನಗೆ ನೆಕ್ಸ್ಟ್ ಲೆವೆಲ್ ಇತ್ತು. ಆ್ಯಂಡ್ that motivated me ಈ ಸೋಲೋ ಟ್ರಿಪ್ಗೆ. ಆ್ಯಂಡ್ ನಂಗೆ ಗೊತ್ತಿಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂತಂದರೆ.
ನಾನು ಒಬ್ರು ಕಂಪ್ನಿನ ಎಕ್ಸ್ಪೆಕ್ಟ್ ಮಾಡಲ್ಲ, because <laughs> ನನಗೆ ಯಾವತ್ತೂ ಸಿಕ್ಕಿಲ್ಲ, ಅದರಿಂದ ಇರ್ಬೋದು. It sounds like a trauma, but it is true. ನನಗೆ ಯಾರೂ ಅಷ್ಟೊಂದು ಫ್ರೆಂಡ್ಸ್ ಇರಲಿಲ್ಲ ಬೆಳಿಬೇಕಾದ್ರೆ. And then I had few friends, but they were not really friends. ಅದಾದಮೇಲೆ ಆ ಫ್ರೆಂಡ್ಶಿಪ್ ಎಲ್ಲ ಕಟ್ಟಾಯಿತು. ನಿಮಗೆ ಗೊತ್ತು, ನನಗೆ ತುಂಬ ಮಿನಿಮಮ್ ಫ್ರೆಂಡ್ಸ್ ಇರೋದು ಇವಾಗ. And you all know who are those friends ಅಂತ. ಸೊ ಇತ್ತೀಚೆಗೆ ಸ್ವಲ್ಪ ನಂಬಿಕೆ, ಯಾರನ್ನೂ ನಂಬ್ತಾ ಇಲ್ಲ ಈಸಿಯಾಗಿ, ಯಾರನ್ನೂ ಫ್ರೆಂಡ್ ಮಾಡ್ಕೋತಾ ಇಲ್ಲ. That is so good ಆಯಿತಾ. ನನ್ನ I am at peace, ನಾನು ಸಿಕ್ಕಾಪಟ್ಟೆ ಪೀಸಲ್ಲಿದ್ದೀನಿ. But I love spending time with myself and I am loving this solo trip.
Let's try. Not bad. Thank God, not bad.
Guys, ಇವಾಗ ಟೈಮ್ ಬಂದು ಟ್ವೆಲ್ ಫಾರ್ಟಿ ಆಗ್ತಾಯಿದೆ. ನಾವು ಒನ್ ಥರ್ಟಿ ಲ್ಯಾಂಡ್ ಆಗೋದಂತೆ. I am so bored. ಒಂದು ಸ್ವಲ್ಪ ಹೊತ್ತು ಓದಿದೆ, ನಾನು ಇದು ಏನು ಬುಕ್ ಓದಿದೆ, ಚೆನ್ನಾಗಿತ್ತು. ಅದಾದಮೇಲೆ ನಿದ್ದೆ ಬರೋ ಥರ ಆಗ್ತಾಯಿತ್ತು ನನಗೆ. ಟ್ರಾವೆಲಲ್ಲಿ ನಿದ್ದೆ ಮಾಡೋಕ್ಕೆ ಆಗಲ್ಲ, ಕಾನ್ಷಿಯಸ್ಲಿ ಆರ್ ಅನ್ಕಾನ್ಷಿಯಸ್ಲಿ ನಂಗೆ ನಿದ್ದೆ ಮಾಡೋಕ್ಕೆ ಆಗಲ್ಲ, ಬರುತ್ತೆ ಬಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಇವಾಗ ಏನು ಒಂದು ಎಪಿಸೋಡ್ ಆಫ್ ಕೆ ಡ್ರಾಮಾ ನೋಡಿದೆ, ಇವಾಗ ಸೆಕೆಂಡ್ ಎಪಿಸೋಡ್ ನೋಡ್ತಾ ಇದ್ದೀನಿ. ಇನ್ನು ಎಷ್ಟು ಗಂಟೆ ಇದೆ? ಇನ್ನು ಮುಕ್ಕಾಲು ಗಂಟೆ. ಬೇಗ ಆಗಲಿ ದೇವ್ರೆ, ಬೇಗ ಆಗಲಿ. ನಾನು ಕೆ ಡ್ರಾಮಾ ನೋಡಬೇಕಾದ್ರೆ ಇದು ವಿಂಡೋ ಶೀಲ್ಡನ್ನ ಕ್ಲೋಸ್ ಮಾಡಿಬಿಟ್ಟಿದ್ದೆ, because ಬೆಳಕು ಬರುತ್ತೆ ಅಂತ. ಬಟ್ then ಅರ್ಧ ದಾರಿಲಿ ನಾನು ಓಪನ್ ಮಾಡಿ ನೋಡಿದ್ರೆ ಲಿಟ್ರಲಿ ಕಾಟನ್ ಕ್ಯಾಂಡಿ ಥರ ಕಾಣ್ತಾ ಇತ್ತು ಮೋಡಗಳೆಲ್ಲನೂ. ಆ ಮೋಡದ ಕೆಳಗಡೆ ಎಕ್ಸಾಕ್ಟ್ಲಿ ಎಷ್ಟು ಏನಂತಾರೆ ಬ್ಲ್ಯಾಕ್ ಶ್ಯಾಡೋ ಇದೆ ನೋಡಿ. ನಾವೆಲ್ಲ ಮೋಡ ಕವಿದ ವಾತಾವರಣ ಅಂತ ಹೇಳ್ತೀವಲ್ವಾ, ಅದು ಹಿಂಗೆ ಆಗೋದು. ಒಂದು ಮೋಡ ಅಷ್ಟೇ ನಮ್ಮನ್ನ ಕವರ್ ಮಾಡಿರುತ್ತೆ, ಆವಾಗ ನಾವು ಮೋಡ ಕವಿದ ವಾತಾವರಣ ಅಂತ ಹೇಳ್ತೀವಿ. ಅದು ಬಿಟ್ಟು ಬೇರೆ ಕಡೆ ಕವರ್ ಮಾಡಿದಾಗ ಅದಾಗಲ್ಲ. ಇಲ್ಲೂ ಅದೇ ತೋರಿಸ್ತಾ ಇದ್ದೀನಿ ನಾನು. ಆ್ಯಂಡ್ ವಾ ಏನು ನಾನಿಲ್ಲಿ ಎಂಟರ್ ಆಗ್ತಾ ಇದ್ದಂಗೆ ಎಷ್ಟು ಗ್ರೀನರಿ ಗೊತ್ತಾ. ನಮ್ಮ ಬ್ಯಾಂಗ್ಳೂರಿಂದ ಟಾಪ್ ಆ್ಯಂಗಲಲ್ಲಿ ತೆಗೆದ್ರೆ ಬರೀ ಬರಡು ಭೂಮಿ ಕಾಣುತ್ತೆ, ಬಟ್ ಇಲ್ಲಿ ಫುಲ್ ಗ್ರೀನರಿ. ನನಗೆ ನೋಡ್ತಾ ಇದ್ರೇ ಹಂಗೆ ಅಬ್ಬಾ, ಯಾರು ಕೆಟ್ಟ ಕಣ್ಣು ಬೀಳದೆ ಇರಲಿ ಇಲ್ಲಿ, ಇದೆಲ್ಲ ನಾಶ ಮಾಡಿ ಏನೋ ಒಂದು ದಬಾಕ್ತೀನಿ ಅನ್ನೋಂಥ ಯಾವನೂ ಬರದೇ ಇರಲಿ ಮುಂದೆಗಡೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಇಷ್ಟೆಲ್ಲ ಗ್ರೀನ್ರಿ ನೋಡಿ ನನಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ನಾನು ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಾ ಇರೋದು. I am guessing this is also like belongs to Air ಇಂಡಿಯಾನೇ ಅನಿಸುತ್ತೆ, ಬಟ್ ಹೆಸರು ಮಾತ್ರ ಡಿಫ್ರೆಂಟ್ ಇದೆ ಅಂತ ಅನಿಸುತ್ತೆ. But yeah, and finally we are landing now. Yes, let's go.
Hello ladies and gentlemen, we have finally reached, landed safely. ಇವಾಗ ನಾನು ಹೋಗ್ತಾ ಇದ್ದೀನಿ ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗೋಕ್ಕೆ. ಎಲ್ಲಿ ಬಂದಿದ್ದೀನಿ ಅಂತಲೇ ಹೇಳಿಲ್ಲ ಅಲ್ವಾ, ಒಂದು ಹಿಂಟ್ ಕೊಡ್ತೀನಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಏರ್ಪೋರ್ಟ್ ನೋಡಿ ಗೈಸ್ ಹೆಂಗಿದೆ. ಓಕೆ, ನಾನು ಇನ್ನೂ ನಿಮಗೆ ರಿವೀಲೇ ಮಾಡಿಲ್ಲ ಅಲ್ವಾ ನಾನು ಎಲ್ಲಿ ಬಂದಿದ್ದೀನಿ ಅಂತ, ತೋರಿಸ್ತೀನಿ.
ಕಾಣಿಸ್ತಿದ್ಯಾ? Welcome to Varanasi. Welcome to Varanasi through Bindu's vlog. Varanasi slash Banaras slash ಕಾಶಿಗೆ ನಿಮಗೆ ಸ್ವಾಗತ. ಓಕೆ, ರಿವೀಲಿಂಗ್ it ನಾವು, ನೀವೇ ನೋಡಿ. It is a spiritual capital of India for a reason, guys. ನೋಡಿ ಎಷ್ಟು ಬರ್ರಿ ಜಸ್ಟ್ ಅಬೌಟ್ his Varanasi's history, ಎಷ್ಟು ಸ್ಪಿರಿಚುವಲ್ ಪೇಂಟಿಂಗ್ಸ್ ಇದೆ ಇಲ್ಲಿ. ದೇವ್ರ ದಯದಿಂದ ನಮ್ಮ ಲಗೇಜ್ ಬೇಗ ಬಂದರೆ ನಾವು ಹೋಗ್ಬೋದು. ಗೈಸ್, ಸಿಕ್ಕಾಪಟ್ಟೆ ಬಿಸಿಲು, ಸಾಯ್ತಾ ಇದ್ದೀನಿ ನಾನು. ಬಟ್ ಎನಿವೇಸ್, ಇವರು ಮುಂದೆ ಹೋಗ್ತಾ ಇದ್ದಾರಲ್ಲ, ಅವರು ಕನ್ನಡದವರು. ನಾನು ಅವ್ರ ಹತ್ರ ಹೋಗ್ಬಿಟ್ಟು ಹಿಂದಿಲಿ ಅಡ್ರೆಸ್ ಕೇಳಿದೆ. ಅವರು ಎಲ್ಲಿಂದ ಅಂದರು. ಕನ್ನಡ, ಕನ್ನಡ, ಖುಷಿ ಆಗೋಯ್ತು. ಗೈಸ್, ಇವಯ್ಯ ಯಾರೋ ಕ್ಯಾಬ್ ಅಲ್ಲ ಆಟೋ ಬುಕ್ಕಿಂಗ್ ತೊಗೊಳಕ್ಕೆ ತೊಗೊಂಡ್ಬಿಟ್ಟು ಎಷ್ಟು ನಡೆಸ್ತವ್ರೆ ಗೊತ್ತಾ ನನ್ನ. ನಡ್ದು ನಡ್ದು ಸಾಕಾಯ್ತು, ಇನ್ನೂ ಇವ್ರ ಆಟೋ ಸಿಗ್ತಾಯಿಲ್ಲ. ಹಾಂ, ಸತ್ಯ. ನಾನು ಈವನ್ ದೋ ನಾನು ಸೋಲೋ ಬಂದಿದ್ದೀನಲ್ಲ, ಬೆಳಗ್ಗೆಯಿಂದ ನಾನು ಸೋಲೋನೇ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಬಟ್ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಂಗೆ ಸೋಲೋ ಅಂತಲೇ ಅನಿಸ್ತಾ ಇಲ್ಲ, ಒಬ್ಬಳೇ ಬಂದಿದ್ದೀನಿ ಅಂತ ಅನಿಸ್ತಾನೆ ಇಲ್ಲ. ನಿಮ್ಮ ಜೊತೆ ಇಂಟರಾಕ್ಟ್ ಮಾಡ್ತಾ ಇರೋದು ಹೆಂಗಿದೆ ಗೊತ್ತಾ? ನಮ್ಮ ಮಮ್ಮಿಗೆ ಫೋನ್ ಮಾಡಿ ಹೆಂಗೆ ತಿಳಿಸ್ತೀನಿ, ರೀಚ್ ಆದೆ, ಲ್ಯಾಂಡ್ ಆದೆ, ಅದಾದೆ ಇದಾದೆ, ಸೇಮ್ ಹಂಗೆ ಇದೆ ನಿಮ್ಮ ಹತ್ರ ಮಾತಾಡೋದು. Thank you for your ಕಂಪನಿಯೋ. Just kidding guys, but the feeling is same, mutual. But ಸುಮ್ಮನೆ ಜೋಕ್ ಮಾಡ್ತಾಯಿದ್ದೆ. ಬಟ್ ಯಾ, ನಿಮ್ಮ ಕಂಪ್ನಿ ಇರೋದು is not making me feel like I am travelling alone, which I pretty much want to travel alone. ಬನ್ನಿ, ಮೆಂಟ್ಲಾಗ್ತಿದೆ ನಾನು ಬಿಸಿಲಲ್ಲಿ ನಡೆದು ನಡೆದು. ಫಸ್ಟು ಗೂಡ್ಗೆ ಹೋಗಿ ಸೇರೋಣ. ಬಟ್ ಗೈಸ್, ಪಾಪ ಇವ್ರು ಎಷ್ಟು ಕಷ್ಟಪಡಬೇಕು. ಎವ್ರಿ ಟೈಮ್ ಅವರು ಬುಕ್ಕಿಂಗ್ ಆಕ್ಸೆಪ್ಟ್ ಮಾಡಿದ್ಮೇಲೆ ಇಷ್ಟು ದೂರ ನಡ್ಕೊಂಬರ್ಬೇಕು, ಮತ್ತೆ ಇಲ್ಲಿ ಬಂದು ಆಟೋ ನಿಲ್ಲಿಸಿ ಮತ್ತೆ ವಾಪಸ್ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಇನ್ನೊಂದು ಬುಕ್ಕಿಂಗ್ ಆಕ್ಸೆಪ್ಟ್ ಮಾಡೋಕ್ಕೆ. ಕಷ್ಟ ಕಷ್ಟ ಜೀವನ ಪಾಪ ಅವ್ರದ್ದು. ಸೊ ಇಲ್ಲಿಂದ ನಾನು ಬುಕ್ಕಿರೋ ಬುಕ್ ಮಾಡಿರೋದು Wanderers of Wanderers Wanderers Station ಅಂತ ಒಂದು ಹಾಸ್ಟೆಲ್ಲು. ಬಟ್ ನಾನು ಹಾಸ್ಟೆಲಲ್ಲಿರಲ್ಲ, ಅಂದರೆ ಹಾಸ್ಟೆಲಲ್ಲಿ ಇರ್ತೀನಿ, ಆದರೆ ಡೋಮ್ಸಲ್ಲಿರಲ್ಲ. ಸೊ ಇಲ್ಲಿಂದ ಅದು ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಅಂತೆ. And three three fifty rupees ಆಯಿತು ನನಗೆ ಆಟೋಗೆ. ಕ್ಯಾಬೆಲ್ಲ ಅಂದರೆ ಫೋರ್ ಫಿಫ್ಟಿ ಏನೋ. ಬಟ್ ನಾನು ಅಂದ್ಕೊಂಡೆ ಯಾಕೆ ಆಟೋದಲ್ಲೇ ಹೋಗೋಣ, ಗಾಳಿ ಇರುತ್ತೆ ಅಂತ. ಸೊ ಆಟೋದಲ್ಲಿ ಹೋಗ್ತಿದ್ವಿ. ದೇವರೇ ಗೈಸ್, ಇವಯ್ಯ ಅದೆಲ್ಲಿ ಪಾರ್ಕ್ ಮಾಡೋಣ ಅಂತ ಗೊತ್ತಿಲ್ಲ, ಹಿಂಸೆ ಕೊಡ್ತಾರೆ ನನಗೆ. ಯಾಕಯ್ಯ ಯಾಕೆ? ಯಯ್ಯೇ ಕ್ಯಾ ಭಯ್ಯ? ಕहाँ पे? ಎಂತೆಂಥ ಗಲೀಲಿ ಆಟೋ ನುಗ್ತೈತೆ ನೋಡಿ ಗೈಸ್. ಅಯ್ಯಪ್ಪ, ಬೆಂಗಳೂರಲ್ಲಿ ಆಗಿದ್ರೆ ನಮ್ಮ ಆಟೋನ ಇಳ್ದ್ಬಿಟ್ಟು ನಡ್ಕೊಂಡು ಹೋಗಿ ಹೋಗಲ್ಲ ಇಲ್ಲಿ ಅಂತ ಇದ್ರು. ಇವ್ರು ನೋಡಿ ಹೆಂಗ್ ತೋರಿಸ್ತಾವ್ರೆ, ಎಲ್ಲ ಸಂಧಿ ಬಂದಿ ಇಲ್ಲೂ ಆಟೋ ಹೋಗ್ತಾ ಇದೆ. Every street is so beautiful.
You should completely ignore my hair, it is literally mess. And ಇನ್ನೇನು ಮೂರು ನಿಮಿಷದಲ್ಲಿ ನಾವು ರೀಚ್ ಆಗ್ತೀವಿ. ಆ್ಯಂಡ್ ಅಲ್ಲಿಂದ ಯಾವುದೋ ಆಟೋ ಎಲ್ಲ ಒಳಗಡೆ ಹೋಗೋಕ್ಕಾಗಲ್ಲ. ಅದಕ್ಕೆ ಹಾಸ್ಟೆಲ್ ಅವ್ರು ಏನಿದ್ದಾರೆ ಅವರೇ ಒಬ್ಬರನ್ನ ಕಳಿಸ್ತಾ ಇದ್ದಾರೆ, ಅವ್ರ ಎಂಪ್ಲಾಯ್ನೇ. ಅವ್ರು ಬಂದು ನನ್ನ ಪಿಕ್ ಮಾಡ್ಕೊಂಡು ಹೋಗ್ತಾರೆ. So we can finally reach the ಬಾಡಿಗೆ ಗೂಡು. ಚೆನ್ನಾಗಿದೆ ಅಲ್ಲ ಹೆಸರು, ಬಾಡಿಗೆ ಗೂಡು. ಎರಡು ದಿನಕ್ಕೆ. And we have finally reached. ಇಲ್ಲಿದ್ದಾರೆ ಅಣ್ಣ, ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನ. ಯಪ್ಪ, ಏನು ಇದು ಗಲ್ಲಿ ನೋಡಿ ಹೆಂಗಿದೆ. ವಾ, ಇಷ್ಟು ಚಿಕ್ಕ ಚಿಕ್ಕದಾಗ್ದಿಲ್ಲ, ಅದು ಹೆಂಗೆ ಮನೆ ಇದೆಲ್ಲ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ನೋಡಿ, ಕಣ ಕಣದಲ್ಲೂ ಕೇಸರಿ ಏನಿದೆಯೋ ಅಲ್ವಾ, ಕೇಸರಿ ಮಾತ್ರ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಮಲಗಿದೆ ಇವು. ನಂಗೆ ಅನ್ಸುತ್ತೆ ಅದೊಂದು ರಣಬೀರ್ ಕಪೂರ್ದು ಫಿಲಮಲ್ಲಿ ಇದೆಯಲ್ಲ ಕೇಸರಿಯ ರಂಗು, ಇಲ್ಲಿ ಬಂದು ನೋಡೇನೆ ಇನ್ಸ್ಪೈರ್ ಆಗಿ ಬರ್ದಿರಬೇಕು. ಎಲ್ಲಿ ನೋಡಿದ್ರು ಎಲ್ಲರ ಬಾಯಲ್ಲೂ ಬರೆಯೋದೆ. ಯಪ್ಪ, ಇವರೆಲ್ಲ ಏನು ಮೂವತ್ತು ವರ್ಷದವರೆಗೂ ಬದುಕಿರ್ತಾರ? ಅವ್ರ ಮಕ್ಕಳು ಮೊಮ್ಮಕ್ಕಳನ್ನ ನೋಡೋಕ್ಕೆ, ಮಕ್ಕಳು ಮದುವೆ ಮೊಮ್ಮಕ್ಕಳನ್ನ ನೋಡೋಕ್ಕೆ ಇಲ್ವಾ ಗೊತ್ತಿಲ್ಲ ಅನ್ಸುತ್ತೆ hostel. Let's go. Okay guys, I have checked in. ಇದೆ ನಾನಿರುವಂಥ ಹಾಸ್ಟೆಲ್ ಆ್ಯಂಡ್ ಇದೆ ನಾನಿರುವಂಥ ರೂಮ್. ಬನ್ನಿ, ಇದೆ ಜೋಶಲ್ಲಿ ರೂಮ್ ಟೂರ್ ಕೊಡ್ತೀನಿ ನಿಮಗೆ. Look at that, oh my god. Hello from a tired Bindu. I am so tired, like literally so tired. So ಇಲ್ಲೊಂದು ಸ್ಮಾಲ್ ಬೆಡ್ ಇದೆ. ಆ್ಯಂಡ್ ಇಲ್ಲಿ ಏನೇನೋ ಟಾಯ್ಲೆಟ್ರೀಸ್ ಎಲ್ಲ ಇದೆ. ಸದ್ಯ ನಾನು ಬ್ರಷ್ ತಂದಿರಲಿಲ್ಲ, thank god. ಶಾಂಪೂನು ತಂದಿರಲಿಲ್ಲ, thank god. ಇಲ್ಲೆಲ್ಲ ಬಿಸಿನೀರು ಕೆಟಲ್ ಇದೆ, ಫ್ರಿಜ್ ಇದೆ. ಫ್ರಿಜ್ಜಲ್ಲಿ ಏನಿಲ್ಲ, ಒಳ್ಳೇದು. ಆ್ಯಂಡ್ ಇದು ನನ್ನ ಸ್ಮಾಲ್ ಆ್ಯಂಡ್ ಕ್ಯೂಟ್ ಬೆಡ್. ಅಮ್ಮ, ಇದು ವಾಶ್ರೂಮ್ ನೋಡಿ ಅಲ್ಲಿ. ಹಾಂ, ಎ ಸಿ ಇದೆ, thank god. ಅಷ್ಟೇ ಗೈಸ್. ಇವಾಗ ಆ್ಯಕ್ಚುಲಿ ರೂಬರು ಅಂತ ಒಬ್ ಒಂದು ಇನ್ಸ್ಟಾಗ್ರಾಮ್ ಪೇಜು, ಅವರು ಒಂದು ಏನು ಹೆರಿಟೇಜ್ ವಾಕ್ ಥರ ಇಟ್ಕೊಂಡಿದ್ರು ಅಟ್ ತ್ರೀ ಓ ಕ್ಲಾಕ್. ಇವಾಗ ಆಲ್ರೆಡಿ ತ್ರೀ ಸಿಕ್ಸ್ಟೀನ್ ಆಗಿದೆ, ಹೋಗೋಕ್ಕಾಗಲಿಲ್ಲ. I will just rest for some time. ಅದಾದಮೇಲೆ ಸ್ನಾನ ಮಾಡಿಕೊಂಡು I will go. ಹೊಟ್ಟೆ ಹಸಿವಾಗ್ತದೆ, ಬಟ್ ಅದಕ್ಕೋಸ್ಕರ ಆಚೆ ಹೋಗೋಕ್ಕಾಗಲ್ಲ ನನಗೆ ಇವಾಗ. ಈವ್ನಿಂಗ್ ಆರತಿ ದಶಾಶ್ವಮೇಧ ಘಾಟಲ್ಲಿ ಚೆನ್ನಾಗಿರ್ತಂತೆ, ಸೊ ಅಲ್ಲಿಗೆ ಹೋಗ್ತೀನಿ. ಐದು ಗಂಟೆ ಹಂಗೆ ಹೊರಡ್ತೀನಿ. ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿಬಿಟ್ಟು ಐದು ಗಂಟೆಗೆ I will go. ಅಲ್ಲಿ ತನಕ ಮಮ್ಮಿ ಫೋನ್ ಮಾಡಿ ರೂಮ್ ತೋರಿಸಿ I will just rest. ಎಷ್ಟು ಚೆನ್ನಾಗಿದೆ ನೋಡಿ ಪೇಂಟಿಂಗ್. ಗೈಸ್, ನಾನು ಕೆಲಸ ಮಾಡ್ತಾಯಿದ್ದೆ, ಇಲ್ಲಿ ನೋಡಿ ಬೆಡ್ ಮೇಲೆ, ಇಲ್ಲಿ ನೋಡಿ ಕೆಲಸ ಮಾಡ್ತಾಯಿದ್ದೆ. ಆ್ಯಂಡ್ ನನ್ನ ಒಂದು ಝೊಮ್ಯಾಟೊಲಿ ಆರ್ಡರ್ ಮಾಡಿದೆ, ನಾನು ಹೋಗೋಷ್ಟ್ರಲ್ಲಿ ಬಂದರೆ ತಿನ್ಕೊಂಡು ಹೋಗೋಣ, ತಿನ್ಕೊಂಡು ಸ್ನಾನ ಮಾಡ್ಬಿಟ್ಟು ರೆಡಿಯಾಗಿ ಹೋಗೋಣ ಅಂತ. ಆ್ಯಂಡ್ ಅದರಲ್ಲಿ ತೋರಿಸ್ತಾ ಇದೆ ಡಿಲೇಡ್ ಡಿಲೇಡ್, ಮಳೆ ಬರ್ತಾಯಿದೆ ಅದಕ್ಕೆ ಡಿಲೇಡ್ ಅಂತ. ಇವ್ನು ಯಾವ ನೀವು ಸುಮ್ಮ ಸುಮ್ಮನೆ ಹೋಳ್ ಕಚ್ತವನಲ್ಲ, ಮಳೆನೇ ಬರ್ತಲ್ಲ, ನಾನು ಇದೇ ಊರಲ್ಲಿ ತಾನೇ ಇದ್ದೀನಿ ಅಂದ್ಕೊಂಡೆ. But then look at that, turns out it raining. It's actually raining guys, it's actually raining. ಕಾಣ್ತಾ ಇದೆಯಾ ನಿಮಗೆ?
ಯಾಕಪ್ಪ ಮಳೆರಾಯ, ಯಾಕಪ್ಪ ಮಳೆರಾಯ, ಯಾಕೆ ನಾನು ಬಂದಾಗಲೇ ಯಾಕೆ? ಸೊ I hopefully ಐದು ಗಂಟೆ ಐದೂವರೆ ಅಷ್ಟೊಂದು ಕಮ್ಮಿ ಆಗುತ್ತೆ ಗೈಸ್. Let's guys, ನಾನು ಎಷ್ಟೊತ್ತಲ್ಲಿ ಆರ್ಡ್ರ್ ಮಾಡಿದ್ದೆ ಅನ್ನೋದು ನನಗೆ ಮರ್ತೋಗಿದೆ. ಇವ್ನು ಯಾರೋ ಗಲ್ಲಿ ಗಲ್ಲಿಲಿ ಸುತ್ತಿಸಿ ನನ್ನ ಅಲ್ಲಿವರೆಗೂ ನಡ್ಸ್ಕೊಂಡು ಕರ್ಕೊಂಡು ಹೋದ. ಆ್ಯಂಡ್ ಅಲ್ಲಿ ಬರ್ತೀನಿ ಅಂತ ಅಂದ. ಇಲ್ಲ, ಇವಾಗ ಎಷ್ಟೊತ್ತವರೆಗೂ ಹೋಗಲ್ಲದೆ ಕಾಯ್ದ್ಬಿಟ್ಟು ಇವಾಗ ನಾನು ಆರ್ಡರ್ ಇಸ್ಕೊಂಡು ಹೋಗ್ತಾ ಇದ್ದೀನಿ. ಹೆಂಗಿದೆ ನೋಡಿ ಗಲ್ಲಿದು. ಅದಕ್ಕೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಭಯ ಪಡಬಾರ್ದು ಅಂತ. ಭಯ ಏನಿಲ್ಲ, ಇದೇ ದಾರಿಲಿ ನಡ್ಕೊಂಡು ಹೋದೆ, ಯಾರೂ ಅಷ್ಟೊಂದು ಜನ ಇರಲಿಲ್ಲ. It's okay. ತಿಂದ್ಬಿಟ್ಟು ಇವಾಗ ರೆಡಿ ಆಗ್ಬೇಕು ಬೇಗ ಬೇಗ.